ನಾಲ್ಕು ನಾಲ್ಕಲೆ 16, ಒಲೆ ಮೇಲೆ ಕುದೀತಿದೆ ಕೆಂಸಾರು.
ದೀಪು, ಓದುವಾಗ ಲಕ್ಷ್ಯ ಪುಸ್ತಕದ ಮೇಲಿರ್ಲಿ.
ಸರಿ ಅಮ್ಮ.
ದೀಪು, ನಾನು ಹೇಳ್ಕೊಡ್ಲಾ?
ಹ್ಮ್.
ಒಂದು ಎರಡು ಬಾಳೆಲೆ ಹರಡೋ, ಮೂರು ನಾಲ್ಕು.
ಸಾಕು ಸಾಕು, ಇದು ಚಿಕ್ಕ ಮಕ್ಳು ಹಾಡು, ನಾನೀಗ ದೊಡ್ಡೋಳಾಗಿದ್ದೀನಿ. ಅಮ್ಮ, ಗಣಿತ ತುಂಬಾ ಕಷ್ಟ ಆಗುತ್ತಮ್ಮ.
ಅಮ್ಮಮ್ಮ, ಕಷ್ಟ ಅಂದ್ರೆ ಎಲ್ಲಾನು ಕಷ್ಟನೇ, ಈಸಿ ಅಂದ್ರೆ ಎಲ್ಲಾನು ಈಸಿನೇ.
ಹಂಗಂದ್ರೆ?
ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಈಗ ನಿನ್ನ ಹತ್ರ 6 ಟೊಮೆಟೊ ಇದೆ. ಇದರಲ್ಲಿ ಅಮ್ಮಮ್ಮನ್ಗೊಂದು, ಜಲ್ಜ ಅಕ್ಕನ್ಗೊಂದು, ನನ್ಗೊಂದು. ಈಗ ನಿನ್ನ ಹತ್ರ ಎಷ್ಟು ಉಳೀತು?
1, 2, 3, 3 ಉಳಿತು.
ಹಾ, ಜಾಣೆ. ಇದನ್ನ ನಾವು ಗಣಿತದಲ್ಲಿ ಕಳಿಯೋದು ಅಂತೀವಿ.
ಮಜವಾಗಿತ್ತು ಮಜವಾಗಿತ್ತು, ಗಣಿತ ತುಂಬಾ ಸುಲಭ ಇದೆ.
ಜಾಣೆ. ಈಗ ನಾನೊಂದು ಲೆಕ್ಕ ಹೇಳ್ಕೊಡ್ಲಾ? ಈಗ ಈ 5 ಬದನೆಕಾಯಿ ಪೀಸು ನಾನು ನಿಂಗೆ ಕೊಡ್ತೀನಿ. ಅದಕ್ಕೆ ಇನ್ನಿಷ್ಟು ಸೇರಿಸ್ತೀನಿ. ಈಗ ಇದನ್ನ ಲೆಕ್ಕ ಹಾಕು.
6, 7, 8, 9, 10.
ಜಾಣೆ. ಇದನ್ನ ಕೂಡ್ಸೋದು ಅಂತಾರೆ. ಕೂಡ್ಸೋದು ಅಂದ್ರೆ ಸಂಕಲನ. ಏನು ಕೂಡ್ಸೋದು ಅಂದ್ರೆ?
ಸಂಕಲನ.
ಜಾಣೆ.
ಹಾಗೆ ಕಳಿಯೋದನ್ನ ವ್ಯವಕಲನ ಅಂತೀವಿ. ಏನ್ ಹೇಳು?
ವಯಕವನ.
ವಯಕವನ ಅಲ್ಲ, ಅದು ವ್ಯವಕಲನ. ಹೇಳು.
ವಯಕವನ.
ಏನ್ ಹೇಳು ಇನ್ನೊಂದ್ಸಲ?
Sharade Sharade.